ನಮಸ್ಕಾರ ವೀಕ್ಷಕರೇ. ಸೊ ರಾಜು ಅವರು ಲೈನಲ್ಲಿದ್ದಾರೆ, ಡೈರೆಕ್ಟ್ ವಿಚಾರಕ್ಕೆ ಹೋಗ್ಬಿಡ್ತೀನಿ. ಕೆಲವೊಂದಷ್ಟು ವಿಚಾರ ಅವ್ರು ಹೇಳೋದಿದೆ, ಹಾಗಾಗಿ ಮಾತಾಡಿಸ್ತಾ ಇದ್ದೀನಿ. ನಮಸ್ಕಾರ ರಾಜು ಅವರೇ.
ನಮಸ್ತೆ ಸರ್.
ಸೊ ಒಂದಷ್ಟು ಇಂಪಾರ್ಟೆಂಟ್ ವಿಚಾರಗಳು ಮಾತಾಡೋದಿತ್ತು ಅಂತ ಹೇಳಿದ್ರಿ, ಹಾಗಾಗಿ ಡೈರೆಕ್ಟಾಗಿ ಮಾತಾಡ್ಬಿಡೋಣ.
ಹ್ಮ್ ಹ್ಮ್
ಡೈರೆಕ್ಟ್ ವಿಚಾರಕ್ಕೆ ಬನ್ನಿ. ಏನೆಲ್ಲ ಹೊಸ ವಿಚಾರಗಳು ನಿಮ್ಮ ಗಮನಕ್ಕೆ ಬಂದೈತೆ?
ಹ್ಮ್ ಹ್ಮ್ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು, ನಮಸ್ತೆ.
ಹ್ಞೂ
ಹಾಗೆ ಒಂದು ಶ್ಲೋಕ ಸರ್.
ಹ್ಞೂ
ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತ ಗೌರಿ, ಪ್ರಭಾತೆ ಕರದರ್ಶನಂ.
ಹ್ಞೂ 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 ಹ್ಞೂ
ಇದು ಬೆಳಿಗ್ಗೆ ಎದ್ದು ನಮ್ಮ ಎರಡು ಕೈಗಳನ್ನು ಉಜ್ಜಿಕೊಂಡು ನೋಡಿದ್ರೆ ಲಕ್ಷ್ಮಿ, ಸರಸ್ವತಿ ಮತ್ತೆ ಗೌರಿ ತಾಯಿ ಮೂರ್ ಜನ ಇರ್ತಾರೆ ಅಲ್ಲಿ, ಮೂರ್ ಮೂರ್ ದೇವತೆಗಳು.
ಹ್ಞೂ ನಮ್ಮ ಕೈಯಲ್ಲ?
ಅದು ನಮ್ಮ ಕೈಯಲ್ಲಿ.
ಓಕೆ, ಹಾಂ.
ಅದು ಶುಭ ಸೂಚನೆ ಬೆಳಿಗ್ಗೆ ಎದ್ದಾಗ.
ಹ್ಞೂ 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 ಹ್ಞೂ
ಆದ್ರೂ ಶ್ಲೋಕ ಇದು ಹೇಳ್ಕೋಬಹುದು.
ಹ್ಞೂ ಹ್ಞೂ
ಹ್ಮ್ ಹಂಗೆ ಸರ್, ಇವಾಗ ಏನಂದ್ರೆ ಒಂದು ಶುಭ ವಿಷಯನೇ ಸ್ಟಾರ್ಟ್ ಮಾಡ್ಬಿಡೋಣ.
ಓಕೆ
ಯಾಕೆಂದ್ರೆ ಕೆಲವರು ಏನ್ ಹೇಳ್ತಾರೆ ಅಂದ್ರೆ ನೆಗೆಟಿವ್ ಆಗಿ ಹೇಳ್ತೀರಾ, ಒಳ್ಳೇದ್ ಹೇಳಿ ಜನಕ್ಕೆ ಅಂತ ಕೆಲವರು ಹೇಳ್ತಾರೆ.
<laughs> ಓಕೆ, ಒಳ್ಳೆ ವಿಚಾರ.
ಆದ್ರೆ ನಾವು ಆ ಆಗದನ್ನ ಹೇಳ್ತೀವಿ, ನಾವು ಮಾಡೋದಲ್ಲ ಅದು.
ಹ್ಞೂ ಹ್ಞೂ ಹಾಂ
ಅದು ಸ್ವಾಮಿ ನಮ್ಗೇನ್ ಸೂಚನೆ ಕೊಡ್ತಾರೆ ಅದನ್ನ ತಿಳಿಸ್ತಿರ್ತೀವಿ.
ಹ್ಞೂ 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 ಹ್ಞೂ
ಇವಾಗ ಏನಂದ್ರೆ ನಮಗೆ ಇದು krishna ಜನ್ಮಾಷ್ಟಮಿ ಆಯ್ತಲ್ಲ ಸರ್, ಹದಿನಾರು ಹದಿನಾರನೇ ತಾರೀಕು.
ಮೊನ್ನೆ, ಹೌದು. ಹ್ಞೂ
ನನಗೆ ಹದಿನೆಂಟನೇ ತಾರೀಕಲ್ಲಿ krishna ಪರಮಾತ್ಮ ದರ್ಶನ ಕೊಟ್ರು.
ಹ್ಞೂ ಸೂಪರ್.
ಯಾವ ರೀತಿ ಯಾವ ರೀತಿ ಅಂದ್ರೆ, ಒಂದು ಅಶ್ವತ್ಥ ಕಟ್ಟೆ, ಆ ಕಟ್ಟೆಯ ಮೇಲೆ ಲಿಂಗ ಸ್ಥಾಪನೆ ಮಾಡಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ krishna ಪರಮಾತ್ಮ ತುಂಬಾ ಆ ಲಿಂಗನ ಹಿಡ್ಕೊಂಡು ಮುದ್ದಾದ ಮುಖದಿಂದ ಒಂದು ಹನ್ನೆ ಹತ್ತು ಹನ್ನೆರಡು ವರ್ಷ ವಯಸ್ಸು ಅವ್ರಿಗೆ,
ಹ್ಞೂ ಹ್ಞೂ ಸಣ್ಣ ಏಜು, ಬಾಲ್ಯ ಅವಸ್ಥೆ.
ಸಣ್ಣ ಏಜು, ಮುದ್ದಾದ ಮುಖ, ಚಂದ್ರನಂತೆ ರೌಂಡ್ ಮುಖ, ಕಪ್ಪು ವರ್ಣ, krishna ವರ್ಣ, ಕಮಲದಂತ ಕಣ್ಣುಗಳು, ಏನು ರಾಧ ಆ ಕಣ್ಣಲ್ಲಿ ತೇಜ ತೇಜಸ್ವಿ ಹೊರಹೊಮ್ಮುತ್ತಾ ಇದೆ.
ಹ್ಞೂ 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 ತೇಜಸ್ಸು.
ಆ ಮುಖದಲ್ಲಿ ಮುತ್ತುಗಳಂತ ತುಟಿ,
ಹ್ಞೂ ಹ್ಞೂ
ವರ್ಣನೆ ಮಾಡ್ಬೇಕು ಅಂದ್ರೆ ಸಾಲ ವರ್ಡ್ಗಳು ಸಾಲಲ್ಲ ಸರ್, ಆ ತರ ಮುತ್ತಾದ ತುಟಿಗಳು, ಆ ಸ್ಮೈಲು, ಆ ಮುತ್ತು ಉರು ಉರುಳ್ತಾ ಇದೆ ಅನ್ನೋ ರೀತಿ ಸ್ಮೈಲು, ಯಾವ್ದು ಬೆಳದಿಂಗಳು ಬರುತ್ತಲ್ಲ ನೋಡಿ, ಆತರ ಹೊರಹೊಮ್ತಾ ಇದೆ ಅನ್ನೋ ರೀತಿ, ಆ ರೀತಿ.
<laughs> ಹ್ಞೂ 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 ಆ ರೀತಿ. ಹ್ಞೂ ಹ್ಞೂ
ಆಮೇಲೆ ಕಪ್ಪು ಕೇಸ ಇರುತ್ತಲ್ಲ ಕೂದ್ಲು, ಅದ್ರ ಮೇಲೆ ಒಂದ್ ನವಿಲ್ಗರಿ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಚೆನ್ನಾಗಿತ್ತು ಅಂದ್ರೆ ಆ ದೃಶ್ಯ ನೋಡ್ಕೊಂಡು ಲಿಂಗನ ಹಿಡ್ಕೊಂಡು ಅವರ ಮುಂದೆ ನಿಂತಿರ್ತಾರ ಅವರಪ್ಪ ನಂದಗೋಪ.
ಹ್ಞೂ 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 ಹ್ಮ್.
ಆ, krishna ಪರಮಾತ್ಮ ಅವರಪ್ಪ. ಅವ್ರನ್ನ ನೋಡ್ಕೊಂಡು ನ- ಮುದ್ದಾದ ನಗುವಿನಿಂದ ನೋಡ್ಕೊಂಡು ನೋಡ್ಕೊಂಡು ಅವ್ರು ಎಡಗಡೆ ಸ್ವಲ್ಪ ತಿರುಗ್ತಾರೆ, ಎಡಗಡೆ ಆ, ಯಶೋದೆ ತಾಯಿ ಕೂತಿರ್ತಾರೆ.
ಹ್ಮ್. ಹ್ಮ್ ಹ್ಮ್.
ಯಶೋದೆ ತಾಯಿ ತಲೆ ಬಾಚ್ತಾ ಕೂತಿರ್ತಾರೆ. ಈ ಮಂಡಿಗಲ್ಲು ಅಂದ್ರೆ ನಮ್ ಊರ್ ಕಡೆ ಮೊದ್ಲು ಹಿಂದೆ ರಾಗಿ ಬೀಸೋದಕ್ಕೆ, ಜೋಳ ರಾಗಿ ಬೀಸೋದಕ್ಕೆ ಕೂತ್ಕೊತಾ ಇದ್ರು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆ ರೀತಿ ಈರ್ ಮಂಡಿಗಲ್ಲು ಅಂದ್ರೆ ಚ- ನಾವು ಪದ್ಮಾಸನ ಕೂತ್ಕೋತೀವಲ್ಲ, ಒಂದ್ ಕಾಲ್ನ ಹಿಂದೆ ಮಾಡ್ಕೋತಾರೆ.
ಹ್ಮ್. ಹಾಂ ಹಾಂ, ಆ ಥರ ರಾಗಿ ಬೀಸೋ ಥರ ಕುತ್ಕೊಂಡಿದ್ದಾರೆ.
ಆ ರೀತಿ ಕೂತ್ಕೋತಾರೆ.
ಹ್ಮ್.
ಕೂತ್ಕೊಂಡು ಕೂತ್ಕೊಂಡಿರ್ತಾರೆ.
ಹ್ಮ್ ಹ್ಮ್.
ಆ ಸ್ಮೈಲ್ ಕೊಟ್ಬಿಟ್ಟು ಓಡೋಗಿ ಅವ್ರ ತಾಯಿ ತೊಡೆ ಮೇಲೆ ಕೂತ್ಕೋತಾರೆ krishna.
ಹ್ಮ್. ಹ್ಮ್. ಹ್ಮ್.
ಕೂತ್ಕೊಂಡು ದಳ ಆಗ್ತಾ ಇರ್ತಾರಲ್ಲ, ಆ ಅವರ ಅಂತ್ಕೊಂಡು ನೋಡ್ಬಿಟ್ಟು ಅವ್ರ ಅಮ್ಮನ ಗಡ್ಡ ಇದೆಯಲ್ಲ, ತೊಡೆ ಮೇಲೆ ಕೂತ್ಕೊಂಡು ಗಡ್ಡನ ಸವರ್ಕೊಂಡು ಸ್ಮೈಲ್ ಕೊಡ್ತಾರೆ ಅಲ್ಲಿ.
ಹ್ಮ್. ಹ್ಮ್ ಹ್ಮ್. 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 ಹ್ಮ್.
ಆ ಆ ಕಡೆ ನಂದಗೋಪ ಇದ್ದಾರಲ್ಲ, ಅವ್ರಿಗೂ ನಗರ್ತಾವ್ರೆ, ಈ ತಾಯಿನೂ ನೋಡಿ ನಗರ್ತಾವ್ರೆ.
ಹ್ಮ್ ಹ್ಮ್.
ಹ್ಮ್, ಈ ತರ ಅದ್ಭುತವಾದ ಒಂದು ದೃಶ್ಯ ನಾನು ನೋಡಿದೆ ಸರ್.
ಸೊ ಇದ್ರ ಉದ್ದೇಶ ಏನಕ್ಕೋಸ್ಕರ ಇಷ್ಟು ಈ ಥರದ್ದೊಂದು ದೃಶ್ಯ ತೋರಿಸಿದ್ದಾರೆ?
ಇದು ಇದು ನಾನು ಬರ್ತಾ ಇದ್ದೀನಿ ಅನ್ನೋದು ಶುಭ ಸುದ್ದಿ.
ಓಕೆ. ಹ್ಮ್ ಹ್ಮ್ ಹ್ಮ್.
ಹ್ಮ್ ನಾನು ಈ ರೀತಿ ಆ, ಮೊದ್ಲು krishna ಪರಮಾತ್ಮವಾಗಿ ಹೆಂಗ್ ಕಾಣಿಸ್ಕೊಂಡಿದ್ದೀನಿ, ಅದೇ ರೀತಿ ಇವಾಗ ಆ, ನಾನು ಧರ್ಮ ಸಂಸ್ಥಾಪನೆಗೆ ಬಂದಿದ್ದೀನಿ, ಮುಂದೆ ಈ ತರ ಕಾಣಿಸ್ಕೋತೀನಿ, ಆ ಟೈಮ್ ಬರ್ತಾ ಇದೆ ಅಂತ ಒಂದು ಸೂಚನೆ.
ಹ್ಮ್. ಹ್ಮ್. ಓಕೆ. ಹ್ಮ್ ಹ್ಮ್.
ಆ, ಈ ರೀತಿ ಆಯ್ತು ಸರ್.
ಹ್ಮ್.
ಮತ್ತೆ ಇವಾಗ ಏನಂದ್ರೆ ಮಧ್ಯಪ್ರದೇಶ ಇದೆಯಲ್ಲ, ಅಲ್ಲಿ ನಮ್ಮ ಇವರು ಮಹಾಕಾಳೇಶ್ವರ ಟೆಂಪಲ್, ಉಜ್ಜಯಿನಿ ಮಹಾಕಾಳೇಶ್ವರ.
ಹ್ಮ್. ಹ್ಮ್. ಹಾಂ, ಉಜ್ಜಯಿನಿ ಉಜ್ಜಯಿನಿ. ಹ್ಮ್.
ಅಲ್ಲಿಂದ ಪೂರ್ವ ಭಾಗಕ್ಕೆ ಒಂದು ಟ್ರೈನ್ ರೈಲು ಬರ್ತಾ ಇರ್ತದೆ.
ಹ್ಮ್ ಹ್ಮ್.
ಪರ್ಪಲ್ ಕಲರ್ ಬಣ್ಣ ಇರುತ್ತೆ ಇಂಜಿನ್ ಮುಂದೆ.
ಹ್ಮ್ ಹ್ಮ್.
ಅದು ಮ್, ಪೂರ್ವ ಭಾಗಕ್ಕೆ ಬರ್ತಾ ಇದು ದಕ್ಷಿಣ ಭಾಗಕ್ಕೆ ಸ್ವಲ್ಪ ಮೂವ್ ಮಾಡ್ತಾ ಇರ್ತದೆ.
ಹ್ಮ್. ಹ್ಮ್ ಹ್ಮ್.
ಅಂದ್ರೆ ಆ, ದೇವಸ್ಥಾನದಿಂದ ಒಂದು ನೂರು ಕಿಲೋ ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ನಾನು ನೋಡಿರೋ ದೃಶ್ಯ ಇದು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಪೂರ್ವ ಆ, ಪೂರ್ವಕ್ಕೆ ಸಿಕ್ಕದಂಗೆ ದಕ್ಷಿಣ ಭಾಗಕ್ಕೆ ಬರ್ತಾ ಇರ್ತದೆ.
ಹ್ಮ್. ಹ್ಮ್ ಹ್ಮ್.
ಆ ಟ್ರ- ಆ ಟ್ರೈನ್ ಅಲ್ಲಿ ಬೆಂಕಿ ಕಾಣಿಸ್ಕೊಳ್ಳುತ್ತೆ ಸರ್.
ಹ್ಮ್.
ಇಂಜಿನ್ ಹತ್ಕೊಂಡ್ಬಿಡುತ್ತೆ.
ಓಕೆ.
ಆ ಕಿಟಕಿ ಅಲ್ಲಿ ಇಲ್ಲಿ ಗ್ಲಾಸ್ ಇರುತ್ತಲ್ಲ, ಅಲ್ಲೆಲ್ಲ ಕಿಟಿಕಿ ಅಂತ ಉರಿತಾ ಇರ್ತದೆ ಬೆಂಕಿ.
ಹ್ಮ್ ಹ್ಮ್.
ಹ್ಮ್ ಆ ರೀತಿ ಆ, ನೋಡಿದೀನಿ ಸರ್.
ಹ್ಮ್. ಇದಂದರೆ ಮತ್ತೆ ಇನ್ನೊಂದು ಇದು ಟ್ರೈನ್ ಇನ್ನೊಂದು ದುರಂತ ಆಗುತ್ತೆ ಅನ್ನೋ ಸೂಚನೆನಾ?
ಆಮೇಲೆ ಬೆಂಕಿ ಟ್ರೈನ್ ಇಂದ ದುರಂತ ಸಂಭವಿಸ್ತದೆ ಸರ್.
ಓಕೆ ಓಕೆ, ಇನ್ನೊಂದು ಅಪಘಾತ ಆಗುತ್ತೆ ಟ್ರೈನ್.
ಆ ಆಗುತ್ತೆ. ಆ, ಅಲ್ಲಿ ಅಲ್ಲೇನೆ ಒಂದು ನೂರು ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಆಗುತ್ತೆ.
ಹ್ಞೂ ಹ್ಞೂ.
ನಾನು ಹೇಳ್ತೀನಲ್ಲ, ಆ ದೇವಸ್ಥಾನದಿಂದ ಈ ಪೂರ್ವಕ್ಕೆ ಸಿಕ್ಕದಂಗೆ ದಕ್ಷಿಣ ಭಾಗಕ್ಕೆ.
ಓಕೆ. ಹ್ಞೂ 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 ಹ್ಞೂ.
ಹ್ಮ್ ಆಮೇಲೆ ಇವಾಗ ಏನಾಗಿದೆ ಅಂದ್ರೆ ಈ ಈ ಸ್ವಾಮಿ ಇದನ್ನೆಲ್ಲ ಜನಗಳನ್ನ ನಾವು ಅವರು ಈ ತರ ಮಾಡಿ ಬೆಟ್ಟ ಗುಡ್ಡಗಳನ್ನು ಕುಸಿದು ಬೀಳ್ತಾ ಇದಾವಲ್ಲ, ಅದನ್ನ ಮೊದಲೆಲ್ಲ ಹೇಳ್ಕೊ ಬಂದಿದ್ರು ಯಾವ ಕಡೆ ಹೆಂಗ್ ಹೆಂಗ್ ಆಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಇವಾಗ ಆಗ್ತಾ ಇದೆ.
ಹ್ಞೂ ಹ್ಞೂ
ಇವಾಗ ನಾವು ಪದೇ ಪದೇ ಹೇಳಿದ್ರೆ ಆದನ್ನೆಲ್ಲ ನೀವೇ ಆ ನಾವೇ ಹೇಳಿದ್ವಿ ಅಂತ ತಗೋತೀರಾ ಅಂತ ತಿಳ್ಕೊತಾರೆ.
ಹ್ಞೂ ಹ್ಞೂ
ನಾವು ತಗೊಳ್ಳೋದಲ್ಲ, ಆ ಕ್ಷೇತ್ರಗಳನ್ನ ಹೇಳಿದ್ವಿ ಮೊದ್ಲು.
ಹೌದು.
ಅದೇ ಭಾಗದಲ್ಲಿ ಮತ್ತೆ ಇವಾಗ ಒಂದು ಕತ್ತಿನ ವಿಕ್ರಮಾದಿತ್ಯ ಅವ್ರಿಗೆ ಕೊಟ್ಬಿಡ್ತಾರೆ.
ಹ್ಞೂ
ಇವಾಗ ಹಿಡ್ಕೊಂಡು ಯುದ್ಧ ಮಾಡ್ತಾ ಇದ್ರಲ್ಲ ಅವರು, kalki ಪರಮಾತ್ಮ ಹಿಡ್ದಿದ್ರಲ್ಲ ಕತ್ತಿ,
kalki ಭಗವಾನ್ ಅವರಾ? ಹ್ಞೂ
ಆ ಅದನ್ನ ವಿಕ್ರಮಾದಿತ್ಯ ಅವರು ಕೊಡ್ತಾರೆ.
ಓಕೆ.
ಅವರು ಒಂದು ಗನ್ ರೂಪದ ದೊಡ್ಡದು mashin gun ಬರುತ್ತಲ್ಲ ಸರ್, ಅದೇ ರೂಪದ ಒಂದು ದೊಡ್ಡ ಅಸ್ತ್ರ ಅದು, ಅದನ್ನ ಇಟ್ಕೊಂಡಿದ್ದಾರೆ ಇವಾಗ ಅವರ ಅಸ್ತ್ರಗಳು ಅವು.
ಹ್ಞೂ ಓಕೆ. ಎಕ್ವಿಪ್ಮೆಂಟು ಅಂದರೆ ಏನು ಇದು ಯುದ್ಧ ಆಗೋ ಸೀನ್ಗಳ ಇವು?
ಹ್ಮ್ ಹ್ಮ್ ಯುದ್ಧ ಯುದ್ಧ ನಡೀತಾ ಇದೆ ಇವಾಗ.
ಹಾಂ.
ಆ ಪರೋಕ್ಷವಾಗಿ ಇದು ಕಾಣ್ತಾ ಇಲ್ಲ ಅಷ್ಟೇ, ಆ ಹಿಡ್ಕೊಂಡಿದ್ದಾರೆ.
ಹ್ಞೂ
ಇವಾಗ ನಮ್ಮ ಕರ್ನಾಟಕದಲ್ಲೇ ಇದ್ದು ಈ ಭಾಗದಲ್ಲಿ ನನ್ಗೆ ತೋರಿಸ್ಕೊಂಡು ಹೋಗ್ತಾರೆ.
ಹ್ಞೂ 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 ಹ್ಞೂ
ಯಾವುದು ಡೆಲ್ಲಿ, ಮಧ್ಯಪ್ರದೇಶ, ಉತ್ತರಾಖಂಡ್, ಆ ಹಿಂಗೇನೆ ಇದೇ ಭಾಗ, ಆ ಜಾರ್ಖಂಡ್, ಮೇಘಾಲಯ, ಇದು ಇದೆಯಲ್ಲ ನೋಡಿ ಜಮ್ಮು ಕಾಶ್ಮೀರ, ಹಂಗೆ ಆ ತರ ತೋರಿಸ್ಕೊಂಡು ಹೋದ್ರು.
ಹ್ಞೂ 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 ಹ್ಞೂ
ಗನ್ನಲ್ಲೇ ಹಿಂಗೆ ಪಾಯಿಂಟ್ ಮಾಡಿ ಊರುಗಳೆಲ್ಲ ಕಾಣ್ತಾ ಇದೆ ನನಗೆ, ಅಲ್ಲಿ ಊರೆಲ್ಲ ಕಾಣ್ತಾ ಇದೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಏನ್ ಮಾಡಿದ್ರು, ಒಂದ್ಸಾರಿ ಅದನ್ನ ಸೂಟ್ ಮಾಡಿದ್ರು ಅಲ್ಲಿ ಬೆಟ್ಟಕ್ಕೆ.
ಹ್ಞೂ
ಅಲ್ಲಿ ಬೆರಳಾಕಾರದ ಬೆಟ್ಟ ಇದೆ ಅಂತ ಮೊದ್ಲು ಹೇಳಿದ್ದೆ.
ಹ್ಞೂ
ಅದು ಒಡೆದಿಟ್ಗಲೆ ಏನಾಗುತ್ತೆ, ಬೆಟ್ಟಗಳು ಭೂಮಿ ಇದೆಯಲ್ಲ ಸರ್, ಭೂಮಿನ ಸೀಳ್ಕೊಂಡು ಹೋಗ್ಬಿಡ್ತದೆ.
ಹ್ಞೂ
ಎಷ್ಟು ಕಿಲೋಮೀಟರ್ ಅಂದ್ರೆ ಸುಮಾರು ಒಂದು ಮುನ್ನೂರ ಐವತ್ತರಿಂದ ನಾನೂರು ಆರ್ನೂರು ಕಿಲೋಮೀಟರ್ ಸೀಳ್ಕೊಂಡು ಹೋಗುತ್ತೆ ಭೂಮಿನ.
ಹ್ಞೂ ಓಹೋ ಹೋ, ತುಂಬ ದೊಡ್ಡ ಮಟ್ಟದ್ದು ಡ್ಯಾಮೇಜು.
ಹ್ಮ್ ಹ್ಮ್ ಸೀಳ್ಕೊಂಡು ಹೋಗಿ ಆ ಬೆಟ್ಟದಿಂದ ಹರಿದು ಬರೋ ನೀರ್ ಅದು ಕಂದಕ್ಕಾಗಿ ಸೃಷ್ಟಿಯಾಗಿ ಹಿಮ ಎಲ್ಲ ಕರಗಿ, ಆಮೇಲೆ ಈ ಈ ನಾವು ಮೋಡಗಳು ಬರ್ತಾವಲ್ಲ, ಆ ಮೋಡನ ಸುದರ್ಶನ ಚಕ್ರ ರೀತಿ ಗರ ಗರ ತಿರುಗಿಸ್ತಾರೆ.
ಹ್ಞೂ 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 ಹ್ಞೂ
ಅದು ತಿರುಗಿಸಿದಾಗ ಅದು ಮಳೆ ಆ ಮೋಡ ಎಲ್ಲ ಚಕ್ರಕ್ಕೆ ಸಿಕ್ಕಿ ಒಂದೇ ಕಡೆ ಬರುತ್ತೆ ನೀರು.
ಹ್ಞೂ ಹ್ಞೂ ಅಂದರೆ ಇದು ಮತ್ತೆ ದೊಡ್ಡದಾಗಿ ಮೇಘ ಸ್ಫೋಟ ಆಗುತ್ತೆ.
ಅದೇ ಹಾ ಅದೇ ಮೇಘಸ್ಫೋಟ ಇವಾಗ ಚಿಕ್ಕದಾಗಿ ಮಾಡ್ತಾ ಇದಾರೆ. ಇವಾಗ ಮತ್ತೆ ಅದು ಸೂಟ್ ಮಾಡಿದಾಗ ಆ ಸುದರ್ಶನ ಚಕ್ರದಿಂದ ಗರ ಗರ ತಿರುಗಿಸಿ ಎಳಿತಾರೆ ಮೋಡನ್ನ, ಅದು ಒಂದೇ ಕಡೆ ಸುರಿದ್ ಬಿಡುತ್ತದೆ.
ಹ್ಞೂ ಹ್ಞೂ ಹ್ಞೂ
ಹಿಮ ಆ ರಭಸಕ್ಕೆ ಹಿಮಗಳೆಲ್ಲ ಕರಗೋಗ್ಬಿಡ್ತದೆ ಆ ಸುದರ್ಶನ ಚಕ್ರ ರಭಸಕ್ಕೆ.
ಹ್ಞೂ ಅಂದರೆ ನೀರಿನ ಅನಾನುಕೂಲ, ಹಿಮ ಕರಗೈತೆ ಅಂದರೆ ಮತ್ತೆ ನೀರು ಅಲ್ಲಿಯೂ ಕೂಡ ಬರುತ್ತೆ.
ಅದು ಹ್ಮ್ ಮುನ್ನೂರ್ ಮುನ್ನೂರ ಐವತ್ತು ಅಡಿ ಹಂಗೆ ಕೊಚ್ಚೋ ಕುಚ್ಚಿದಂಗ ಆಗ್ಬಿಡ್ತದೆ ಒಡೆದಟಿಗಲ್ಲಿ.
ಹ್ಞೂ
ಆ ಅಲ್ಲಿಂದ ಸ್ಟಾರ್ಟ್ ಆದ ನೀರು ಭೂಮಿ ಒಳಗೆ ಸ್ವರ್ ಬಂದು ಈ ಕಡೆ ಉತ್ತರ ಭಾಗದಿಂದ ದಕ್ಷಿಣ ಭಾಗಕ್ಕೆ ಹರ್ಕೊ ಬಂದ್ಬಿಡ್ತದೆ.
ಹ್ಞೂ ಹ್ಮ್ ಹ್ಮ್ ಹ್ಮ್.
ಅಂದ್ರೆ ವಾಯು ದಿಕ್ಕು ಹೋಯ್ತೆ, ಆಗ್ನೇಯ ಇದಕ್ಕೂ ಈಶಾನ್ಯ ದಿಕ್ಕಿಗೂ ಹೋಯ್ತದೆ.
ಹ್ಮ್ ಹ್ಮ್.
ಆದ್ರೆ ಅಷ್ಟು ರಭಸವಾಗಿ ಬರ್ಬೇಕಾದ್ರೆ ಅದು ಅರ್ಧ ಅರ್ಧದ ರಾಜ್ಯಗಳೇ ಕುಸಿದು ಬಿದ್ದೋಗ್ತವೆ ಸರ್.
ಹ್ಮ್
ಪೂರ್ವ ಪೂರ್ವಕ್ಕೆ ಪಶ್ಚಿಮದಲ್ಲಿ ಇರೋ ರಾಜ್ಯಗಳು ಅದು ಅರ್ಧಕ್ಕೆ ಕುಸಿದು ಬಿದ್ದೋಗ್ಬಿಡುತ್ತದೆ.
ಹ್ಮ್ ಹ್ಮ್. ಅಂದ್ರೆ ಇದು
ಊರೂರು ಊರೂರು ಅಂತಿದ್ದು ಅರ್ಧ ರಾಜ್ಯಗಳೇ ಹೋಗ್ತವೆ.
ಭೂಮಿ ಕುಸಿಯುತ್ತೆ ಅನ್ನೋ ಥರನಾ?
ಆ ಹ್ಮ್ ಆ ನೀರು ಏನ್ ಮಾಡುತ್ತೆ, ಮೊದ್ಲು ಹೇಳಿದ್ವಲ್ಲ ನೀರು ಈ ಭಾಗಕ್ಕೆ ಬರುತ್ತೆ ಅಂತ, ಆ ನೀರು ರೌಂಡ್ ಹೊಡಿತದೆ ಒರಿಸ್ಸಾ ಈ ಕಡೆ ಎಲ್ಲ ಸುತ್ತಕೊಂಡು.
ಹ್ಞೂ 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 ಹ್ಞೂ
ಒರಿಸ್ಸಾ ಮತ್ತೆ ಆ ಇಲ್ಲಿ ನಮ್ಮ ಮಧ್ಯಪ್ರದೇಶ, ಡೆಲ್ಲಿ ಎಲ್ಲ ಸುತ್ತಕೊಂಡು ರೌಂಡ್ ಹೊಡೆದು ಹೊಡೆದು ಮತ್ತೆ ಒರಿಸ್ಸಾ ಸೈಡ್ ಹೋಗುತ್ತೆ ನೀರು. ಅದು ಮೊದ್ಲು ಹೇಳಿದ್ವಲ್ಲ ಅದೇ ಪ್ರಕಾರ.
ಹ್ಞೂ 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 ಹ್ಞೂ
ಆ ಇವಾಗ ಮಂಗಳೂರು ನೀರನ್ನು ಸೆಳೆತಕ್ಕೆ ತಗೋತದೆ. ಮೊದ್ಲು ಹೇಳಿದ್ವಲ್ಲ ಸಮಭಾಜಕ ರೂಪಿಗೆ ಹೊರಗೆ ಬರುತ್ತೆ ಅಂತ, ಈ ಕಡೆಯಿಂದ ಕನೆಕ್ಟ್ ಆಗಿ ಬರುತ್ತೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಇದು ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ ಸರ್. ಇದು ಇಂಥದ್ದೊಂದು ಊರುಗಳು ಅಂತ ಒಂದೆರಡು ಊರುಗಳು ಇವಾಗ ಒಂದು ಎರಡು ಒಂದೊಂದು ರಾಜ್ಯದಲ್ಲಿ ಹೋಗ್ತಾ ಇತ್ತು.
ಹ್ಞೂ
ಹ್ಮ್ ಇವಾಗ ಜಾ ಅದಕ್ಕಿಂತ ಡಬಲ್ ಆಗುತ್ತೆ, ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಉದ್ದಕ್ಕೂ ಅರ್ಧ ರಾಜ್ಯ ರಾಜ್ಯಗಳೇ ಕುಸಿದು ಬೀಳೋದನ್ನು ನೋಡಿದೀನಿ ನಾನು. ಮಣ್ಣು ಆ ಶೂಟ್ ಮಾಡಿದಾಗ ಅದು ಒಡೆದ ಒಡೆದಾಗ ಸುಮಾರು ಒಂದು ಮುನ್ನೂರು ನಾನೂರು ಕಿಲೋಮೀಟರ್ ಅಡಿ ಒಳಗಡೆ ಹೋದಾಗ ಕುಸಿದು ಬೀಳುತ್ತೆ.
ಹ್ಞೂ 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 ಓಕೆ ಓಕೆ ಹಾಂ.
ಆ ದೃಶ್ಯನ ಕ್ಲಿಯರ್ ಆಗಿ ತೋರಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಯಾಕೆ ಮಾಡ್ತಾರೆ? ಆ ದೇವರಾಗಿರೋರು ರಕ್ಷಣೆ ಮಾಡ್ಬೇಕಲ್ಲ ಅಂತಾರೆ.
ಹ್ಞೂ
ದೇವರಾಗಿರೋರು ಯಾವಾಗ್ಲೂ ರಕ್ಷಣೆನೆ ಮಾಡ್ತಾ ಇರ್ತಾರೆ.
ಹ್ಞೂ
ನಾವು ಮಾಡ್ಕೊಂಡಿರೋ ತಪ್ಪುಗಳಿಗೆ ಪಂಚಭೂತಗಳಿಗೆ ಎಷ್ಟು ತೊಂದರೆ ಕೊಟ್ಟಿದೀವಿ ನಾವು.
ಹ್ಞೂ ಹ್ಞೂ
ಅದು ಈಗ ಪಂಚಭೂತಗಳಲ್ಲಿ ಇವಾಗ ಮಣ್ಣು, ಮಣ್ಣನ್ನ ಬೆಟ್ಟಗಳನ್ನೆಲ್ಲ ಹೋಗಿ ಅದನ್ನ ಅಗೆದು ಮಟ್ಟೆ ಮಾಡಿ ಅಲ್ಲಿ ಮನೆ ಕಟ್ಕೊಂಡಿದೀವಿ.
ಹ್ಞೂ ಹ್ಞೂ
ಆಮೇಲೆ ಬಾಂಬ್ ಹಾಕಿ ಸಿಡಿಸ್ತಾ ಇದೀವಿ.
ಹ್ಞೂ
ಒಳಗಡೆ ಭೂಮಿನ ಜರಡ್ರು ಮಾಡಿರೋದು ನಾವೇನೆ.
ಹ್ಞೂ
ಈಗ ಬಾಂಬು ಒಂದು ಪ್ರಯೋಗ ಮಾಡ್ತಾರೆ, ಎಲ್ಲಿ ಹಾಕ್ತಾರೆ ಅದನ್ನ ತಗೊಂಡೋಗಿ?
ಹೌದು,
ಒಳಗಡೆ ಹಾಕ್ತಾರೆ.
ಹ್ಞೂ
ಆಮೇಲೆ ನಾವು ವಾಸ ಮಾಡೋಕ್ಕೋಸ್ಕರ ಆ ಕಡ್ದಿದೀವಿ.
ಹ್ಞೂ
ಆಮೇಲೆ ವಾತಾವರಣದಲ್ಲಿರೋ ಗಾಳಿನ ಶುದ್ಧ ಮಾಡೋ ಅಂತ ಮರಗಳನ್ನ ಕಡ್ದಾಕಿದೀವಿ.
ಹ್ಞೂ
ನಾವು ಮಾಡ್ಕೊಂಡಿರೋ ದ್ರೋಹನ ದೇವ್ ದೇವ್ರ ಮೇಲೆ ಹಾಕ್ತಾ ಇದೀವಿ.
ಹ್ಞೂ
ದೇವರು ಇದನ್ನ ನಮ್ಮ ಪಂಚಭೂತಗಳನ್ನ ಕೊಟ್ಟಿರೋದು, ನೀವು ಬಂದಿದ್ದೀರಲ್ಲ, ನೀವು ಸುಖವಾಗಿ ನೆಮ್ಮದಿಯಿಂದ ಬದುಕಿ ಬಾಳಿ, ನಿಮಗೆ ಏನು ಆಯುಸ್ಸು ಇದೆ, ಸೀಮಿತವಾದ ಆಯುಸ್ಸು, ಅದರಲ್ಲಿ ತೃಪ್ತಿ ಹೊಂದಿ ನನ್ನನ್ನ ಸ್ಮರಣೆ ಮಾಡಿಕೊಂಡು ನೀವು ಈ ಲೋಕ ನಿಮ್ಮದಲ್ಲ, ಇದನ್ನ ಬಿಟ್ಟು ನೀವು ಬರ್ಬೇಕು ನನ್ನ ನಮ್ಮ ಲೋಕಗಳಿಗೆ ಅಂತ ಅವರು ಸೃಷ್ಟಿ ಮಾಡಿರೋದು ಭೂತಾಯಿನ.
ಹ್ಞೂ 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 ಓಕೆ.
ಆದ್ರೆ ನಾವು ಮಾಡ್ತಾ ಇರೋದು ಈ ತರ ಕೆಲಸ.
ಹ್ಮ್ ಹ್ಮ್.
ಆಮೇಲೆ ವಾಯು ವಾಯುನ ಏನ್ ಮಾಡ್ತೀವಿ, ಆ ಕಾರ್ಬನ್ ಡೈಆಕ್ಸೈಡ್ ಬ್ಯಾಟ್ರಿಗಳು, ಆಮೇಲೆ ಗಾಡಿಗಳೆಲ್ಲ ಕಂಡು ಹಿಡ್ಕೊಂಡು ಒಂದು ಮನೆಯಲ್ಲಿ ಒಂದ್ ನಾಲ್ಕು ಐದು ಗಾಡಿ ಇವೆ ಇವಾಗ.
ಹ್ಮ್.
ಹ ಆ ಹೊಗೆ ಎಲ್ಲ ಎಲ್ಲಿ ಹೋಗುತ್ತೆ, ವಾತಾವರಣ ಸೇರುತ್ತೆ.
ಹ್ಮ್.
ಈಗ ಬಚ್ಚಿಟ್ಟಿರೋ ಆಯಿಲ್ ಇಂಥವನ್ನೆಲ್ಲ ತೆಗೆದು ನಾವು ಹೊರಗಡೆ ತೆಗೆದು ಅದನ್ನ ಉಪಯೋಗಿಸಿ ಆ ಇದು ವಾತಾವರಣ ಗಾಳಿನೂ ಹಾಳು ಮಾಡಿದೀವಿ.
ಹ್ಮ್.
ಅದನ್ನ ಶುದ್ಧ ಮಾಡ್ಬೇಕು ಅಂದ್ರೆ ಇವರು ಈ ಕೆಲಸ ಮಾಡ್ಲೇಬೇಕು ಅವರು.
ಓಕೆ, ಇದು ಘಟನೆ ಸಂಭವಿಸೋದು ಯಾವಾಗ, ಅಂದಾಜು ಎಷ್ಟು ದಿವಸಗಳಲ್ಲಿ, ಇಲ್ಲ ಯಾವ ಕ ಯಾವ ಟೈಮಲ್ಲಿ?
ಆಮೇಲೆ ಈಗ ತೋರಿಸಿದರೆ ಸದ್ಯದಲ್ಲೇ ಸಂಭವ ಆಗ್ಬೋದು ಸರ್, ಒಂದ್ ಆರು ತಿಂಗಳು ವರ್ಷದಲ್ಲೇ ಆಗ್ಬೋದು ಇದು.
ಹ್ಞೂ.
ಇವಾಗ ಆಗ್ತಾ ಇದೆಯಲ್ಲ, ಇದು ಡಬಲ್ ಆಗಿ ಬರುತ್ತೆ.
ಹ್ಞೂ.
ಹ್ಮ್ ಈ ತರ ತೋರಿಸಿದ್ರೆ.
ಹ್ಞೂ.
ಆ ಆಮೇಲೆ ಇವಾಗ ನೋಡಿ ಇನ್ನೊಂದು, ನಮ್ಮ ನಾವು ಅದನ್ನ ಕೆಡಿಸ್ಬಿಟ್ಟಿದೀವಿ, ಅದನ್ನ ಶುದ್ಧ ಮಾಡಕ್ಕೆ ಬರ್ತಾರೆ.
ಹ್ಞೂ. ಹ್ಞೂ.
ಮತ್ತೆ ನಾನು ಕತ್ತಿನ ಇದನ್ನ ಇವು ವಿಕ್ರಮಾದಿತ್ಯ ಅವ್ರಿಗೆ ಕೊಡ್ತಾರೆ ಅಂತ ಹೇಳಿದೆ.
ಯಾಕೆ ಹೌದು, ಅವ್ರ ಅವ್ರ ಕೈ ಕ ಕತ್ತಿ ಯಾಕೆ ಕೊಡ್ತಾರದು, ಏನು ಉದ್ದೇಶ ಅದು?
ಯಾಕೆ ಅಂದ್ರೆ ಇಲ್ಲಿ ಕೆಲವು ರಾಕ್ಷಸರು, ಗುರುವಿನರು ಹೆಣ್ಣು ಮಣ್ಣು ಒಣ್ಣಿಗೋಸ್ಕರ ಏನ್ ಹೇಳಿ ದೇವತೆಗಳನ್ನ ಕಟ್ಟಾಕ್ಬಿಟ್ಟಿದ್ದಾರೆ ಇವಾಗ ಈ ಪೀರಿಯಡ್ ಅಲ್ಲಿ.
ಹ್ಞೂ. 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 ಹ್ಞೂ ಹ್ಞೂ
ಯಾವುದು ಅಂದ್ರೆ ಒಣ ಸಿರಿಗಳು, ಆಮೇಲೆ ಗಿಡಮೂಲಿಕೆಗಳಿಂದ ಈ ತಂತ್ರ ಮಂತ್ರ ವಿದ್ಯೆಗಳನ್ನ ಕಲ್ ಕಲ್ತ್ಕೊಂಡಿರ್ತಾರಲ್ಲ ರಾಕ್ಷಸರು, ವರಗಳು ತಗೊಂಡು ಅವರು ಯುದ್ಧ ಮಾಡುವಾಗ ಕೆಲವು ದೇವತೆ ದೇವ ದೇವತೆಗಳನ್ನೆಲ್ಲ ಕಟ್ಟಾಕ್ಬಿಟ್ಟಿದ್ದಾರೆ ಇವಾಗ.
ಹ್ಞೂ. ಹ್ಮ್. ಹ್ಞೂ. ಓಹೋ, ಓಕೆ.
ಅದನ್ನ ಕಟ್ಟಾಕ್ಬಿಟ್ಟಿದ್ದನ್ನ ಅವರು ನಿಂತಿರ್ತಾರೆ, ತಗೋ ಇದು ಕತ್ತಿ ಅಂತ ಕೊಡ್ತಾರೆ.
ಹ್ಮ್. ಹ್ಞೂ.
ಕೊಟ್ಬಿಟ್ಟು ನೋಡು ಅವ್ರೆಲ್ಲ ಬಂಧನದಲ್ಲಿದ್ದಾರೆ, ಈ ಯಾರಕ್ಕೆ ಹೊಡಿಬೇಕು ನೀನು ಅಂತ ತೋರಿಸ್ತಾರೆ kalki ಪರಮಾತ್ಮ.
ಹ್ಞೂ. ಹ್ಞೂ. ಹ್ಞೂ.
ಆವಾಗ ಅವರು ಮೇಲಿಂದ ನಾವು ಸೌದೆ ಸೀಳ್ಬೇಕಾದ್ರೆ ಕೊಡ್ಲಿ ಇಲ್ಲ, ಇಲ್ಲಿ ಸೌದೆ ಸೀಳ್ತೀವಲ್ಲ ನೋಡಿ, ಆತರ ಕತ್ತಿ ಹಿಡ್ಕೊಂಡು ಅವರ ಎಡ ಭುಜ ಬಲ ಭುಜಕ್ಕೆ ದೇವತೆಗಳು ಕಟ್ಟಾಕಿರೋ ಒಂದು ವಸ್ತ್ರ ಇರುತ್ತಲ್ಲ, ಅದಕ್ಕೆ ಹೊಡಿತಾರೆ.
ಹ್ಮ್. ಹೌದು. ಹ್ಞೂ ಹ್ಞೂ.
ಒಂದು ಮೂರೇಟು ನಾಲ್ಕೇಟು ಐದು ಐದೇಟು ಒಂದೊಂದು ಅದನ್ನ ತುಂಡು ತುಂಡಾಗೋವರೆಗೂ ಒಡ್ಕೋ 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 ಬರ್ತಾರೆ.
ಹ್ಞೂ.
ಆಮೇಲೆ ಲಾಸ್ಟ್ ಅಲ್ಲಿ ಗಣೇಶ್ ಅವರು ಸಿಕ್ಕಿರ್ಲಿಲ್ಲ, ಸಿಗ್ತಾ ಇರ್ಲಿಲ್ಲ. ಅವರು ಟಾರ್ಗೆಟ್ ಮಾಡ್ತಾ ಇದ್ರಲ್ಲ ನೋಡಿ, ಇಲ್ಲೇ ಹೊಡಿಬೇಕು, ಹಿಂಗ್ ಹಿಂಗ್ ಮಾಡ್ಬೇಕು ಅಂತ.
ಹ್ಮ್. ಹ್ಮ್. ಹ್ಞೂ.
ganesha ಅವರನ್ನ ಒಂದು ತೊಗಟೆ, ಮರದ ತೊಗಟೆ ಇದೆಯಲ್ಲ, ದಪ್ಪ ತೊಗಟೆ, ಅದರಲ್ಲಿ ಮಂತ್ರಗಳನ್ನ ಹೇಳಿ ಬಂಧಿಸ್ಬಿಟ್ಟಿರ್ತಾರೆ.
ಹ್ಮ್. ಹ್ಞೂ
ಆವಾಗ ಇಲ್ಲಿ ನೋಡಿ ಇಲ್ಲಿ ನೋಡಿ ಅಂತ ತೋರ್ ಹೇಳ್ತಾ ಇದಾರೆ, ತೋರಿಸ್ತಾ ಇದಾರೆ. ಇಲ್ಲಿ ಈ ಕಡೆ ಒಂದ್ ಮೂರೇಟು ಆ ಕಡೆ ಮೂರೇಟು ಹೊಡೆದ್ಲೆ ಆ ತೊಗಟೆ ಪೀಸ್ ಪೀಸ್ ಆಗ್ಬಿಡ್ತದೆ, ಸೀಳೋಗ್ಬಿಡ್ತದೆ. ಆವಾಗ ನೋಡಿದ್ರೆ ಅಲ್ಲಿ ಬಿಳಿ ganesha ಅವರು ಎದ್ದು ಬಂದ್ಬಿಡ್ತಾರೆ, ಮಗುನ್ ತರ ಇರ್ತಾರೆ.
ಓಕೆ.
ಎದ್ದು ಬಂದು ವಿಕ್ರಮಾದಿತ್ಯ ಅವರ ಎಡಭುಜದ ಬಂದು ಕೂತ್ಕೊಳ್ತಾರೆ, ಸ್ಮೈಲ್ ಕೊಟ್ಬಿಟ್ಟು. ಆಮೇಲೆ ಕುತ್ತಿಗೆ ಹತ್ರ ಕೂತ್ಕೊಬಿಡ್ತಾರೆ ಬಂದು. ಆ ಕತ್ತಿನಲ್ಲಿ ವಿಕ್ರಮಾದಿತ್ಯ ಅವರು ಕೈಲಿ ಅವರು ಆ ಆ ವಿಕ್ರಮಾದಿತ್ಯ ಅವ್ರಿಗೆ ಅವ್ರ ಪವರ್ ಪವರ್ ಅಷ್ಟು ಇಲ್ಲ, ಆದ್ರೆ ಅವರ ಕತ್ತಿ ಕೊಡ್ತಾರಲ್ಲ ನೋಡಿ, ಅದೊಂದು ಅಸ್ತ್ರ ಇದೆಯಲ್ಲ, ಆ ಅಸ್ತ್ರದಲ್ಲಿ ಅಷ್ಟು ಶಕ್ತಿ ಇರ್ತದೆ.
ಓಕೆ.
ದೇವತೆಗಳನ್ನು ಆ ಬಿಡಿಸೋ ಅಂತ ಶಕ್ತಿ ಇರ್ತದೆ. ಅದನ್ನ ಬಿಡುಗಡೆ ಮಾಡಿದ್ದಾರೆ ಇವಾಗ. ಇನ್ನು ದುರೇಂದ್ರಿಗೆ ಕಾಲ ಇಲ್ಲ ಸರ್. ಈ ದುಷ್ಟ ಜನರು ಹೆಣ್ಣು ಹೊಣ್ಣು ಮಣ್ಣಿಗೋಸ್ಕರ ಮಾಡಬಾರ್ದ ಕೃತ್ಯ, ಬಡವ್ರನ್ನ, ಆಮೇಲೆ ಬಡವರು ಇವಾಗ ಇದಾರಲ್ಲ ಬಡತನದಲ್ಲಿ, ಅವರ ವೀಕ್ನೆಸ್ ಅನ್ನ ಉಪಯೋಗಿಸ್ಕೊಂಡು ಯಾರು ಮೆರಿತಾ ಇದ್ರು ಅವೆಲ್ಲ ಇವಾಗ ಉಲ್ಟಾ ಆಗುತ್ತೆ. ಆ ಸತ್ಯಯುಗ ಅಂದ್ರೆ ಅದೇ ಅಲ್ವಾ ಸರ್? ಇವಾಗ ಆ ಸತ್ಯ ಮೇಲೆ ಬರುತ್ತೆ ಅಂದ್ರೆ ಇವಾಗ ಕಾಣದಂತೆ ಪರೋಕ್ಷವಾಗಿ ಇವಾಗ kalki ಪರಮಾತ್ಮ ಸೈನ್ಯ ಬಡವರ ಏನು ಮನೆಗಳಲ್ಲೇ ಜಾಸ್ತಿ ಇರೋದು, ಇರೋದು. ಇಲ್ಲ ದೇಶಕ್ಕೆ ಬೇಕಾಗಿದ್ದ ಒಬ್ಬ ಯೋಧ ಅಥವಾ ಮನುಷ್ಯ ಆಗಿರ್ತಾರೆ, ದೇಶಕ್ಕೆ ಒಳ್ಳೆ ಪ್ರಜೆ ಆಗಿರ್ತಾರೆ, ಅವರು kalki ಪರಮಾತ್ಮ ಸೈನ್ಯದಲ್ಲಿ ಇರ್ತಾರೆ. ಇಲ್ಲ ತುಂಬಾ ಬಡತನದಲ್ಲಿದ್ದು ಅಕ್ಕಪಕ್ಕ ಎಲ್ಲ ಸರ್ಚ್ ಮಾಡ್ಕೊಂಡು, ಸ್ವಾಮಿ ಯಾವಾಗ ಬರ್ತೀಯ ನೀನು, ಬಂದು ಇವ್ರನ್ನೆಲ್ಲ ಯಾವಾಗ ಮಟ್ಟ ಹಾಕ್ತೀಯ ಅಂತ ಮನೆಯಲ್ಲಿ ಡೈಲಿ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಆ ಅಂತೇವ್ರು ತುಂಬಾ ಜಾಸ್ತಿ ಜನ ಇದ್ದಾರೆ ನಮ್ಮ ಭಾರತದಲ್ಲಿ. ಸ್ಮರಣೆ ಮಾಡಿ ಮಾಡಿ ಮಾಡೋದು ಅವರ ಕರುಣೆ ಪ್ರೀತಿ ವಿಶ್ವಾಸಕ್ಕೋಸ್ಕರ ಧರ್ಮ ಸಂಸ್ಥಾಪನೆ ಮಾಡ್ತಾ ಇದ್ದಾರೆ. ಆಮೇಲೆ ಕೆಲವ್ರಿಗೆ ಒಂದು ಈ ದುಷ್ಟ ಯಾವುದು ಈ ಭೂತ ಪಿಶಾಚಿ ಅಂತೀವಲ್ಲ, ಇವೆಲ್ಲ ತೊಂದರೆ ಕೊಡ್ತಾವಲ್ಲ, ಅವನ್ನೆಲ್ಲ ಮನ್ಸಲ್ಲಿ ಆತ್ಮದಲ್ಲಿ ಅವನ್ನ ಒಡೆದು ಒಡೆದು ಅವನ್ನೆಲ್ಲ ಸಂಹಾರ ಮಾಡ್ತಾ ಇದ್ದಾರೆ ಇನ್ನೊಂದು ಕೂಡ. ಅದೆಲ್ಲ ಸಂಹಾರ ಆದ್ಮೇಲೆ ಅವ್ರಿಗೆ ಒಂದು ಒಳ್ಳೆ ಆತ್ಮಗಳು ಕಲೆಕ್ಟ್ ಆಯ್ತವೆ, ಸಿಗ್ತವೆ. ಆ ಒಳ್ಳೆ ಆತ್ಮಗಳಿಗೆ ಇನ್ನು ಸತ್ಯಯುಗಕ್ಕೆ ಏನೇನ್ ಬೇಕು ಅದನ್ನ ಅಳವಡಿಸಿ ಆ ಮುಂದೆ ಅವ್ರನ್ನ ಒಳ್ಳೆ ರೀತಿಲಿ ಬದುಕಿ ಬಾಳಿ ದೇವರನ್ನ ಸ್ಮರಣೆ ಮಾಡ್ಕೊಂಡು ಒಳ್ಳೆ ವಾತಾವರಣದಲ್ಲಿ ಒಳ್ಳೆ ಹೆಂಡತಿ ಮಕ್ಕಳು ಸಂಸಾರದ ಜೊತೆಗೆ ಜೊತೆಗೆ ಎಲ್ಲ ಇರ್ತಾರೆ. ಇವಾಗಿನ ಕುಟುಂಬದಲ್ಲಿ ಏನಾಗಿದೆ ಅಂದ್ರೆ ಒಬ್ರು ಸರಿ ಇದ್ರೆ ಇನ್ನೊಬ್ರು ಸರಿ ಇಲ್ಲ, ಒಳೊಳಗೆ ಕಂಪ್ಲೇಂಟು ಯಾವ್ದು ಇದು ಯಾವ್ದು ಕೋರ್ಟು ಕಚೇರಿ ಅಲಿತಾರೆ, ದುಡ್ಡು ಇರಲ್ಲ.
ಇವೆಲ್ಲ ಇರಲ್ಲ. ಇವೆಲ್ಲ ಆ ಕಲಿನೆ ಮಾಡಿಸ್ತಾ ಇರೋದು.
ಹ್ಮ್ ಹ್ಮ್
ಅವ್ರನ್ನೆಲ್ಲ ಸಂಹಾರ ಮಾಡಿ ಮಾಡಿ ಆತ್ಮನ ಸುರಕ್ಷಿತವಾಗಿ ರೆಡಿ ಮಾಡಿ ಒಳ್ಳೆ ಅಂತವ್ರಿಗೆಲ್ಲ ಒಳ್ಳೆ ಪುನರ್ಜನ್ಮ ಆಗಿ ಕಾಲ ಮುಂದೆ ಒಳ್ಳೆ ಭೂಮಿ, ಒಳ್ಳೆ ಪಂಚಭೂತಗಳನ್ನ ಸೃಷ್ಟಿ ಮಾಡಿ ಶಾಂತಿ ಹೋಮ ಎಲ್ಲ ಮಾಡಿ ಇದನ್ನ ಕಂಟಿನ್ಯೂ ಮಾಡ್ತಾರೆ ಸರ್.
ಹ್ಮ್ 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 ಓಕೆ, ಒಂದಷ್ಟು ಒಳ್ಳೆ ವಿಚಾರಗಳು ತಿಳಿಸಿದ್ದೀರಾ, ತುಂಬ ಒಳ್ಳೆ ಇನ್ಫಾರ್ಮೇಷನ್ ಐತೆ. ಸೊ ಸೊ ಎಲ್ಲರಿಗೂ ಇದು ನಿಮ್ಮ ಗಮನಕ್ಕೆ ಬಂದಿರೋ ವಿಚಾರ ಹೇಳ್ತಾ ಇರೋದಿದ್ದೀರಾ. ಇದರಲ್ಲಿ ಕೆಲವ್ರಿಗೆ ಇದು ತಿಳುವಳಿಕೆ ಬರುತ್ತೆ. ಸೊ ಅವ್ರು ತಿದ್ಕೊಂತಾರೆ, ತಿದ್ಕೊಂಡು ಒಳ್ಳೆ ದಾರಿಗಳಲ್ಲಿ ಬರ್ತಾರೆ.
ಹೌದು ಹೌದು.
ಓಕೆ.
ಇದು ಒಂದೇ ರೀತಿಲಿ ನಾವು ಕೆಲವರು ಈಗ ಏನ್ ಇದ್ ಮಾಡ್ತಾರೆ ಅಂದ್ರೆ, ಥಿಂಕ್ ಮಾಡ್ತಾರೆ ಅಂದ್ರೆ, ಎಲ್ಲ ಯಾರೋ ಒಬ್ರು ತಪ್ಪು ಮಾಡಿದ್ರು ಅಂದ್ರೆ ಎಲ್ಲ ಪೂಜಾರರು, ಇವರು ದೇವಾರ್ತಕರು ಎಲ್ಲ ಒಂದೇ ದೃಷ್ಟಿಯಲ್ಲಿ ನೋಡ್ತಾರೆ.
ಹ್ಮ್
ಎಲ್ರು ಆತರ ಇಲ್ಲ.
ಹ್ಮ್
ಯಾರೋ ಒಬ್ರು ಮಾಡಿದ್ರೆ ಅಂದ್ರೆ ಅವ್ರದ್ದು ಅವರು ಅವ್ರ ಪಾಪ ಕೃತ್ಯಗಳನ್ನ ದೇವ್ರು ನೋಡ್ಕೋತಾರೆ.
ಹ್ಮ್ ಹ್ಮ್.
ಆ ತರ ಎಲ್ಲಾರು ಆ ರೀತಿ ಭಾವನೆ ಬಿಡಿ.
ಹ್ಮ್
ಒಬ್ಬ ಧರ್ಮಾಧಿಕಾರಿ ಆದ್ರೂನು ಎಲ್ರು ಒಬ್ಬ ಕೆಟ್ಟವನಾದ್ರೆ ಇನ್ನೂ ಎಲ್ಲ ಮರ ಕಾಯ್ತಾರ. ಎಷ್ಟೋ ದೇವಸ್ಥಾನಗಳಲ್ಲಿ ಎಷ್ಟೋ ಜನ ಧರ್ಮಾಧಿಕಾರಿಗಳು ದೇವಸ್ಥಾನನ ಸುಸಜ್ಜಿತವಾಗಿ ನಡೆಸ್ಕೊಂಡು ಹೋಗ್ತಾರೆ.
ಹ್ಮ್
ಬಿಸ್ನೆಸ್ಗೋಸ್ಕರ ಮಾಡ್ತಾ ಇಲ್ಲ, ಈ ಕಾಲದಲ್ಲೂ ಇದಾರೆ.
ಹ್ಮ್
ಅದು ಎಲಮರೆ ಕಾಯ್ತಾರೆ ಇರ್ತಾರೆ.
ಹ್ಮ್
ಒಬ್ಬರು ಕೆಟ್ಟವರು ಅಂದ್ಬಿಟ್ಟು ಎಲ್ಲರನ್ನು ಅದೇ ದೃಷ್ಟಿ ನೋಡ್ಬಾರ್ದು. ಮಾಧ್ಯಮದವರಾದ್ರೂ ಅಷ್ಟೇ, ಅವರು ಯಾವ್ದೋ ಒಂದು ದಾರಿನಲ್ಲಿ ಒಳ್ಳೆ ಜನಗೆ ಒಳ್ಳೆ ಅವ್ರಿಗೆ ಬರ ಆದಾಯ ಬರ್ಲಿ ಬಿಡ್ಲಿ, ಅದನ್ನ ನಾವು ಜನಕ್ಕೆ ಒಳ್ಳೆ ವಿಷಯ ಕೊಡೋಣ, ಒಳ್ಳೇದ್ ಮಾಡೋಣ, ದೇವ್ರು ಈ ತರ ಇದ್ದಾರೆ, ನಾನಾ ರೀತಿಯಲ್ಲಿ ಜನಕ್ಕೆ ಅದು ಅರಿವಾಗಿದೆ.
ಹ್ಮ್ ಹ್ಮ್. ಹ್ಮ್
ಆ ಅರಿವಿಂದ ಬಂದು ಅದನ್ನ ಅವ್ರವ್ರಾಗಿ ತಿಳಿಸ್ತಾರೆ.
ಹ್ಮ್
ಆ ತಿಳಿ ತಿಳುವಳಿಕೆನ ತಿಳ್ಕೊಂಡು ಇದು ಒಳ್ಳೇದ ಕೆಟ್ಟದ ಅಂತ ಅವರು ತಗೊಂಡು ಯೋಚನೆ ಮಾಡಿ ಒಳ್ಳೆ ದಾರಿಗೆ ಹೋಗ್ಬೇಕು.
ಹ್ಮ್
ಯಾರೋ ಒಬ್ರು ತಪ್ಪು ಮಾಡಿದ್ರು ಅಂದ್ಬಿಟ್ಟು ಎಲ್ಲರನ್ನು ದೂರ್ಬಾರ್ದು. ಇದು ದುಡ್ಡುಗೋಸ್ಕರ ಮಾಡ್ತಾ ಇಲ್ಲ.
ಹ್ಮ್
ಎಲ್ರು ಒಂದು ನಿಯಮ ಇದೆಯಲ್ಲ ಪ್ರಾಪಂಚಿಕವಾಗಿ, ಎಲ್ಲಾನು ಎಕ್ಕಿ ತೆಗೆದಾಗ್ಲೇ ಸತ್ಯ ಹೊರಗ್ ಬರೋದು, ಧರ್ಮ ಹೊರಗ್ ಬರೋದು, ದೇವ್ರು ಇಂಥವ್ರು ದಾರಿನಲ್ಲಿ ಹೋದ್ರೆ ದೇವ್ರು ಸಿಗ್ತಾರೆ ಅನ್ನೋದು ಕಂಡು ಬರೋದು.
ಹ್ಮ್ ಹ್ಮ್
ಆ ದಾರಿ ಹಿಡಿಬೇಕು ಹೊರತು ಯಾರೋ ಒಬ್ಬ ತಪ್ಪು ಮಾಡ್ದ ಅಂದ್ಬಿಟ್ಟು ನಾವು ನಮ್ಮ ಮನ್ಸು ಕೆಡ್ಸ್ಕೊಂಡು ಎಲ್ಲರನ್ನೂ ಬೈಕೊಂಡು ನಾವು ಏನೇ ಮಾಡೋದು ತಪ್ಪು. ಅದು ಅಂತ ಮಾಡಕ್ ಹೋಗ್ಬೇಡಿ.
ಹ್ಮ್
ಮನೆ ಪರಿವರ್ತನೆ ಮಾಡ್ಕೊಳ್ಳಿ. ಕೆಟ್ಟವ್ರೆ ಅವ್ನ್ ಕೆಟ್ಟವನು, ಈ ತರ ಎಲ್ರು ಅದೇ ತರ ಇಲ್ಲ. ಯಾವನೋ ಒಬ್ಬ ಕೆಟ್ಟವನಾದ್ನ ಅವ್ನ್ ಬಿಟ್ಟಾಕಿ, ಅವನ್ ದಾರಿ ಸರಿ ಇಲ್ಲ, ನಾವು ಸರಿಯಾಗಿರೋ ದಾರಿಗೆ ಹೋಗೋಣ.
ಅಷ್ಟೇ,
ಯಾವನಾರು ಒಬ್ಬ ಒಳ್ಳೆ ಪುಣ್ಯಾತ್ಮ ಇದ್ದಾರೆ, ಅವ್ರನ್ನ ಅನುಸರಿಸೋಣ.
ಹ್ಮ್ ಅಷ್ಟೇ,
ಈ ದಾರಿಲಿ ಹೋಗ್ಬೇಕು ಈ ಕಾಲದಲ್ಲಿ.
ಹ್ಮ್ ಹ್ಮ್
ನಾವು ಎಲ್ಲರನ್ನು ಈ ತಗೊಳ್ಳೋದು ಬೈಯೋದು ಇದು ಒಂದು ನಾವು ನಮ್ಗೆ ನಾವೇ ಮಾಡ್ಕೊಳ್ಳೋ ದ್ರೋಹ.
ಹ್ಮ್
ಆದ್ರಿಂದ ಪಾಪಗಳು ಬರ್ತವೆ ನಮ್ಗೆ.
ಓಕೆ
ತಿಳ್ಕೊಳ್ಳೋರ್ಗೆ ಇದು ಅರ್ಥವಾಗುತ್ತೆ, ತಿಳಿದವ್ರಿಗೆ ನಾವು ಏನು ಮಾಡಕ್ಕಲ್ಲ ಸರ್.
ಸೂಪರ್.
ಕೃಷ್ಣ ಅರ್ಪಣ.
ಹ್ಮ್ ಎಲ್ಲರಿಗೂ ಧನ್ಯವಾದಗಳು.
ಓಕೆ, ನಮಸ್ಕಾರ.
ನಮಸ್ತೆ ಸರ್.
ಸೊ ವೀಕ್ಷಕರೇ, ಮತ್ತಷ್ಟು ಮುಂದಿನ ವಿಡಿಯೋಗಳಲ್ಲಿ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಾಗ ಮತ್ತೆ ಮಾತಾಡಿಸ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.